ಇದು ಸಂಗೀತ, ನೃತ್ಯ, ಧ್ಯಾನ ಮತ್ತು ಉತ್ಸವಗಳಿಂದ ಕೂಡಿದ ರಾತ್ರಿಯಾಗಲಿದೆ.
ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಮಾಡಿದ್ದ ಆರೋಪಿ ಕೇಸ್ನಲ್ಲಿ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ಗಳು ಸಿಗ್ತಾ ಹೋಗ್ತಾ ಇದೆ. ಒಂದೊಂದೇ ಸ್ಫೋಟಕವಾದಂತಹ ಸತ್ಯಗಳು ರಿವೀಲ್ ಆಗ್ತಾ ಹೋಗ್ತಾ ಇದ್ದಾವೆ. ಒಂದಕ್ಕೊಂದು ಏನಾದರೂ ಸಾಮ್ಯತೆ ಇದೆಯಾ? ಈ ಹಿಂದಿನ ದಾಳಿಗಳಿಗೂ ಈ ಒಂದು ದಾಳಿಗೂ ಲಿಂಕ್ ಇರಬಹುದಾ? ಆರೋಪಿ ಬಳ್ಳಾರಿಯತ್ತ ಪ್ರಯಾಣಿಸಿರೋದ್ರ ಹಿಂದಿದೆ ಹಲವು ಲಿಂಕ್ಗಳು. ಬಳ್ಳಾರಿ ಮೂಲದ ಪಿ ಎಫ್ ಐ ಸಂಘಟನೆ ಕಾರ್ಯದರ್ಶಿಯ ಲಿಂಕ್ ಏನಾದರೂ ಇರಬಹುದಾ? ಯಾಕಂತ ಹೇಳಿದ್ರೆ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ ತಿಂಗಳಲ್ಲಿ ಪಿ ಎಫ್ ಐ ಕಾರ್ಯದರ್ಶಿ ಸುಲೇಮಾನ್ ಮನೆ ಮೇಲೆ ದಾಳಿ ನಡೆದಿತ್ತು ಬಳ್ಳಾರಿಯಲ್ಲಿ. ಜೊತೆಗೆ ಬೆಂಗಳೂರಿನ ಶಮೀವುಲ್ಲಾ ಬ್ಯಾಡ್ರಹಳ್ಳಿಯ ಪ್ರಕೃತಿ ಲೇಔಟ್ನಲ್ಲೂ ಕೂಡ ಎನ್ಐ ಅಧಿಕಾರಿಗಳು ದಾಳಿ ಮಾಡಿದ್ರು. ಈ ವೇಳೆ ಭಾರಿ ಪ್ರಮಾಣದ ಸ್ಫೋಟಕಗಳು ಪತ್ತೆಯಾಗಿತ್ತು. ಬರೋಬ್ಬರಿ ಏಳು ಕೆಜಿ ಸೋಡಿಯಂ ನೈಟ್ರೇಟ್ ಜಪ್ತಿ ಮಾಡಿದ್ರು ಎನ್ಐ ಅಧಿಕಾರಿಗಳು. ಬಳಿಕ ಅಫ್ಘಾನಿಸ್ತಾನಕ್ಕೆ ಹಾರೋಕೆ ರೆಡಿಯಾಗಿದ್ದವರು ಅಂಧರಾಗಿದ್ರು. ಸದ್ಯ ತನಿಖೆ ವೇಳೆ ಅದೇ ಟೀಮ್ನಿಂದ ರಾಮೇಶ್ವರಂ ಕೆಫೆ ಸ್ಫೋಟ ಆಗಿದೆ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ನೋಡಿ, ಅವನು ಬಳ್ಳಾರಿ ಕಡೆ ಹೋಗಿರ್ಬೋದು. ಗೊರಗುಂಟೆಪಾಳ್ಯದಿಂದ ತುಮಕೂರು, ತುಮಕೂರಿನಿಂದ ಬಳ್ಳಾರಿ ಬಸ್ ಹತ್ತಿದ್ದಾನೆ. ಬಳ್ಳಾರಿ ಕಡೆ ಯಾಕೆ ಹೋಗಿರ್ಬೋದು? ನೋಡಿ, ನಾವು ಮೊದಲೇ ಹೇಳ್ತಾ ಇದ್ವಿ, ಅಲ್ಲಿ ಎನ್ ಐ ರೇಡ್ ಆಗಿತ್ತು ಡಿಸೆಂಬರ್ ತಿಂಗಳಲ್ಲಿ. ಸುಲೈಮಾನ್ ಅನ್ನುವಂತಹ ಪಿ ಎಫ್ ಐ ಸಂಘಟನೆಯ ಕಾರ್ಯದರ್ಶಿ, ಅಲ್ಲಿ ಅವ್ರ ಮನೆಯಲ್ಲಿ ಕೆಲವೊಂದಿಷ್ಟು ಡಿಜಿಟಲ್ ವಸ್ತುಗಳು ಪತ್ತೆಯಾಗಿದಾವು ಪತ್ತೆಯಾಗಿದ್ವು. ಲ್ಯಾಪ್ಟಾಪು, ಹೆಡ್ಫೋನು, ಕೆಲವೊಂದಿಷ್ಟು ಸ್ಫೋಟಕಗಳು ಕೂಡ ಪತ್ತೆಯಾಗಿದ್ವು. ಆ ಹಿನ್ನೆಲೆಯಲ್ಲಿ ಅದಕ್ಕೂ ಇದಕ್ಕೂ ಏನಾದರೂ ಲಿಂಕ್ ಇರಬಹುದಾ? ಆ ಆಯಾಮದಲ್ಲೂ ತನಿಖೆ ನಡೀತಾ ಇದೆ. ಜೊತೆಗೆ ಬೆಂಗಳೂರಿನಲ್ಲೂ ಕೂಡ ಅವತ್ತು ರೇಡ್ ಆಗಿತ್ತು ಬ್ಯಾಡ್ರಹಳ್ಳಿಯಲ್ಲಿ ಶಮೀವುಲ್ಲನ್ ಮನೆ ಮೇಲೆ. ಆ ಸಂದರ್ಭದಲ್ಲಿ ಶಮೀವುಲ್ಲಾ ಜೊತೆಗೆ ಅಜಾಜ್ ಅಹಮದ್, ತಬ್ರೇಜು, ಮುಜಾಮಿಲ್ಲು ಎನ್ಐ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ರು. ಯಾಕೆಂದ್ರೆ ಐಸಿಸ್ ಸಂಘಟನೆಯೊಂದಿಗೆ ಇವರು ಸಂಪರ್ಕದಲ್ಲಿದ್ದಾರೆ ಅನ್ನುವಂಥ ಅನುಮಾನ. ಜೊತೆಗೆ ಕೆಲವು ವಿದೇಶಿಯರು ಮುಸ್ಲಿಂ ಯುವಕರನ್ನ ಜಿಹಾದಿಗಳನ್ನಾಗಿ ಮಾಡ್ತಾ ಇದ್ದಾರೆ ಅನ್ನುವಂಥ ಅನುಮಾನದ ಮೇಲೆಗೆ ಅವತ್ತು ರೇಡ್ ಆಗಿತ್ತು. ಭಯೋತ್ಪಾದನಾ ಚಟುವಟಿಕೆಗಳಿಗೆ ಇವರು ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಸುಳಿವು ಸಿಕ್ಕಿತ್ತು. ಇನ್ನು ಮತ್ತೊಂದೆಡೆ ಮಂಗಳೂರಿನ ಬ್ಲಾಸ್ಟ್ಗೂ ಇದಕ್ಕೂ ಏನಾದರೂ ಸಾಮ್ಯತೆ ಇರಬಹುದಾ? ಎಲ್ಲಾ ರೀತಿಯಲ್ಲಿ ತನಿಖೆಯನ್ನು ಆರಂಭಿಸಿದ್ದಾರೆ ಎನ್ಐ ಅಧಿಕಾರಿಗಳು. ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆರೋಪಿಗಳನ್ನ ವಶಕ್ಕೆ ಪಡೆಯಲು ಸಿದ್ಧತೆಗಳು ನಡೀತಾ ಇದೆ. ಕುಕ್ಕರ್ ಬ್ಲಾಸ್ಟ್ಗೂ ರಾಮೇಶ್ವರಂ ಕೆಫೆ ಬ್ಲಾಸ್ಟ್ಗೂ ಸಾಮ್ಯತೆ ಇದೆ ಅನ್ನೋದನ್ನ ಪೊಲೀಸ್ ಮೂಲಗಳು ತಿಳಿಸಿದಾವೆ. ಎನ್ಐಯಿಂದ ಶಾರಿಕ್ ಹಾಗೆ ಮಾಜ್ನನ್ನ ಕಸ್ಟಡಿಗೆ ಪಡೆಯೋಕೆ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಕುಕ್ಕರ್ ಬ್ಲಾಸ್ಟ್ ಆಗಿತ್ತಲ್ವಾ ಮಂಗಳೂರಿನಲ್ಲಿ, ಶಾರಿಕ್ ತೆಗೆದುಕೊಂಡು ಹೋಗ್ತಾ ಇದ್ದ ಸಂದರ್ಭದಲ್ಲಿ ರಸ್ತೆ ಮಧ್ಯೆನೇ ಬ್ಲಾಸ್ಟ್ ಆಗಿತ್ತು. ಅಲ್ಲಿ ಬಳಸಿರುವಂತಹ ಕೆಲವೊಂದಿಷ್ಟು ವಸ್ತುಗಳಿಗೂ ಇಲ್ಲಿದ್ದಂತಹ ಮೊನ್ನೆ ರಾಮೇಶ್ವರಂ ಕೆಫೆಯಲ್ಲಿ ಸಿಕ್ಕಂತಹ ಆ ಡೈನೋಮೀಟರ್ ಆಗಿರ್ಬೋದು, ಡಿಟೋನೇಟರು, ಬ್ಯಾಟ್ರಿ, ನಟ್ಟು ಬೋಲ್ಟು, ಅಲ್ಲಿನ ವಸ್ತುಗಳಿಗೂ ಇಲ್ಲಿನ ವಸ್ತುಗಳಿಗೂ ಸಾಮ್ಯತೆ ಇದೆ. ಆಮೇಲೆ ಅಲ್ಲಿ ಬಂದಂಥ ಹೊಗೆ, ಬ್ಲಾಸ್ಟ್ನ ತೀವ್ರತೆ, ಹೊಗೆ ಇಲ್ಲೂ ಕೂಡ ಅದೇ ರೀತಿಯಾಗಿತ್ತು ಅನ್ನೋದು ಸ್ವತಃ ಪರಮೇಶ್ವರರು ಹೇಳಿದ್ರು, ಡಿ ಕೆ she ಹೇಳಿದ್ರು, ಪೊಲೀಸ್ ಮಾಹಿತಿ ಕೂಡ ಅದೇ ಹೇಳಿತ್ತು. ಹಾಗಾಗಿನೇ ಶಾರಿಕ್ ಮತ್ತು ಮಾಜ್ ಈಗ ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾರೆ. ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸಬೇಕು, ಕಸ್ಟಡಿಗೆ ತೆಗೆದುಕೊಳ್ಬೇಕು ಅನ್ನುವಂತಹ ಸಿದ್ಧತೆಗಳು ನಡೀತಾ ಇದೆ. ಅವ್ರದ್ದೇನಾದ್ರೂ ಲಿಂಕ್ ಇರ್ಬೋದಾ? ಮಂಗಳೂರು ಬಾಂಬ್ ಬ್ಲಾಸ್ಟ್ದ ಮುಂದುವರೆದ ಭಾಗ ಏನಾದರೂ ಇದು ಆಗಿರ್ಬೋದಾ? ಅದು ಕೂಡ ಈಗ ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ. ನೋಡಿ, ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಇರಬಹುದು ಅನ್ನುವಂಥ ಅನುಮಾನಗಳಿದಾವೆ. ಯಾಕಂತ ಹೇಳಿದ್ರೆ ಎಲ್ಲರ ಮನಸ್ಥಿತಿಗಳು ಒಂದೇ ಆಗಿರುತ್ತೆ, ಭಯೋತ್ಪಾದಕ ಚಟುವಟಿಕೆಗಳನ್ನು ಮಾಡೋದು, ಬಾಂಬ್ ಬ್ಲಾಸ್ಟ್ ಅನ್ನ ಮಾಡೋದು. ಹಾಗಾಗಿನೇ ಈಗ ಮಂಗಳೂರಿನ ಬಾಂಬ್ ಬ್ಲಾಸ್ಟ್ ಅದನ್ನು ಕೆದಕ್ತಾ ಇದ್ದಾರೆ. ಈಗ ಅದರ ತೀವ್ರತೆ ಎಷ್ಟಿತ್ತು, ಯಾವೆಲ್ಲ ವಸ್ತುಗಳನ್ನ ಆ ಸಂದರ್ಭದಲ್ಲಿ ಇವನು ಬಳಕೆ ಮಾಡಿದ್ದ, ಕಚ್ಚಾ ವಸ್ತುಗಳನ್ನ ಎಲ್ಲಿಂದ ಖರೀದಿ ಮಾಡಿದ್ದ, ಮತ್ತೆ ರಾಮೇಶ್ವರಂ ಕೆಫೆ ಅಲ್ಲಿ ಸಿಕ್ಕಂತ ವಸ್ತುಗಳು ಸಾಮ್ಯತೆ ಏನಾದರೂ ಇರಬಹುದಾ? ಶಾರಿಕ್ನನ್ನ ಬಾಯ್ ಬಿಡಿಸುವಂತಹ ಪ್ರಯತ್ನಗಳು ಕೂಡ ಆಗುತ್ತೆ. ಬಾಂಬ್ ಸ್ಫೋಟಕ್ಕೂ ಮುನ್ನ ಖತರ್ನಾಕ್ ಐಡಿಯಾ ಮಾಡಿದ್ದ ಆರೋಪಿ ಇವನು. ಈ ಶಂಕಿತ ಬಾಂಬರ್ನ ಐಡಿಯಾ ಹೇಗಿತ್ತು ಗೊತ್ತಾ? ರಾಮೇಶ್ವರಂ ಕೆಫೆ ರಸ್ತೆಯಲ್ಲೇ ಸಾಕಷ್ಟು ಬಾರಿ ಸಂಚರಿಸಿದ್ದ, ಏಕಾಏಕಿ ಹೋಗಿಲ್ಲ ಅವನು. ಮುಂದೆ ಇಳಿಯೋದಕ್ಕೆ, ಕೆಫೆ ಮುಂದೆ ಇಳಿಯೋದಕ್ಕೂ ಮುಂಚೆ ಹತ್ತರಿಂದ ಹದಿನೈದು ಬಸ್ಸನ್ನ ಚೇಂಜ್ ಮಾಡಿದ್ದ ಈ ಬಾಬರ್ ಬಾಂಬರ್. ಸುಳಿವು ಸಿಗಬಾರ್ದು ಅಂತ ಸಾಕಷ್ಟು ಬಸ್ಗಳನ್ನ ಚೇಂಜ್ ಮಾಡಿ ಓಡಾಡಿದ್ದಾನೆ. ಎಲ್ಲೂ ಕೂಡ ಮಾಸ್ಕ್ ತೆಗೆಯದೆ ಮತ್ತು ಮಾತನಾಡದೆ, ಮಾತನಾಡಿದ್ರೆ ಡೌಟ್ ಬಂದ್ಬಿಡುತ್ತೆ, ಸಂಚಾರ ಮಾಡಿದ್ದಾನೆ. ಟಿಕೆಟ್ ತೆಗೆದುಕೊಂಡ್ರೆ ಗೊತ್ತಾಗುತ್ತೆ ಅಂತ ದಿನದ ಪಾಸನ್ನ ಪಡೆದಿದ್ದಾನೆ. ನೋಡಿ, ಕಿಲಾಡಿ ಈ ರೀತಿ ಐಡಿಯಾ ಮಾಡಿದ್ದಾನೆ, ಪಾಸ್ ತಗೊಂಡಿದ್ದಾನೆ. ಖತರ್ನಾಕ್ ಬಾಂಬರ್ ಎರಡು ಕಡೆ ತನ್ನ ಶರ್ಟ್ ಅನ್ನ ಬದಲಾಯಿಸಿರುವಂತಹ ಶಂಕೆ ಇದೆ. ಇದರಿಂದಲೇ ಆರೋಪಿಯ ಸುಳಿವು ಸಿಗದೆ ಪೊಲೀಸ್ ಇಲಾಖೆ ಎನ್ I ಅವರು ತಲೆ ಕೆಡಿಸ್ಕೊಂಡು ಬಿಟ್ಟಿದ್ದಾರೆ. ಅವನ ಮುಖ ಚೆಹರೆ ಪತ್ತೆ ಆಗಿರ್ಬೋದು, ಆದ್ರೆ ಕನ್ಫರ್ಮ್ ಆಗ್ತಾ ಇಲ್ಲ. ನೋಡಿ, ಅಲ್ಲಿನೇ ರಾಮೇಶ್ವರಂ ಕೆಫೆ ಸುತ್ತಮುತ್ತಲೇ ಸಾಕಷ್ಟು ಬಾರಿ ಅವನು ಓಡಾಡಿದ್ದಾನೆ. ಒಂದೇ ಬಾರಿಗೆ ಅವತ್ತು ಮಾರ್ಚ್ ಒಂದಕ್ಕೆ ಬಂದಿದ್ದಲ್ಲ ಅವನು, ದಾಳಿ ಮಾಡಿದ್ದಲ್ಲ. ಅದಕ್ಕಿಂತ ಮುಂಚೆ ಎರಡು ಮೂರು ಬಾರಿ ಬಂದು ಸಿ ಸಿ ಟಿ ವಿಗಳಲ್ಲಿ ಎಲ್ಲಿ ಹಾಕಿದಾರೋ, ಎಲ್ಲೆಲ್ಲಿ ಕ್ಯಾಪ್ಚರ್ ಆಗ್ಬಹುದು, ಸಿ ಸಿ ಟಿ ವಿಗೆ ಸರಿಯಾಗದೇ ಇರೋ ಥರ ಹೇಗೆ ಓಡಾಡಬೇಕು ನೋಡಿ. ಫುಟ್ಪಾತ್ ಮೇಲೆ ಓಡಾಡಿಲ್ಲ ಅವನು, ರಸ್ತೆ ಮೇಲೆ ಹೋಗಿದ್ದಾನೆ. ಮಾಸ್ಕು, ಹ್ಯಾಟು, ಕನ್ನಡಕ ಎಲ್ಲ ಕೂಡ ಇತ್ತು, ಅದನ್ನೆಲ್ಲೂ ಕೂಡ ತೆಗೆದಿಲ್ಲ ಅವನು. ಸ್ಟಾರ್ಟಿಂಗಲ್ಲಿ B M T C bus ಹತ್ತಾಗ, ವಾಯುವಜ್ರ ಹತ್ತಾಗ ಅದಿತ್ತು. ಆಮೇಲೆ ಸಿ ಸಿ ಟಿ ವಿ ನೋಡಿ ಅಲರ್ಟ್ ಆಗ್ತಾನೆ, ಅಲ್ಲಿ ಮತ್ತೆ ಚೇಂಜ್ ಮಾಡ್ತಾನೆ. ಕಂಟಿನ್ಯೂಸ್ ಆಗಿ ಅವನೇ ಈಗ ಎಲ್ಲಿ ಹೋಗಿದ್ದಾನೋ ಅಲ್ಲಿವರೆಗೂ ಕೂಡ ಅದೇ ವೇಷದಲ್ಲಿ ಇರ್ತಾನೆ. ಐದಾರು ಬಸ್ಸನ್ನು ಚೇಂಜ್ ಮಾಡಿದಾನೆ ನೋಡಿ ಕುಂದಲಹಳ್ಳಿಗೆ ಬರೋಕೆ.
ಹಾಗಾಗಿನೇ ಈಗ ತನಿಖೆಯ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ನೋಡಿ, ಮತ್ತೆ ದಿನದ ಟಿಕೆಟನ್ನು ತೆಗೆದುಕೊಂಡ್ರೆ ಲಾಕ್ ಆಗ್ಬಿಡ್ತಾರೆ. ಹಾಗಾಗಿನೇ ಈ ಖತರ್ನಾಕ್ ಕಿಲಾಡಿ ಪಾಸ್ ತಗೊಂಡಿದ್ದ, ದಿನದ ಪಾಸನ್ನು ತೆಗೆದುಕೊಂಡು ಓಡಾಡಿದ್ದ. ಮಾತನಾಡ್ತಿರ್ಲಿಲ್ಲ ಹೆಚ್ಚಿಗೆ ಅವನು ಕಂಡಕ್ಟರ್ ಜೊತೆಗೆ. ಕುಂದಲಹಳ್ಳಿ ಗೇಟ್ ಈಗ ಸಹಜವಾಗಿ ಕಂಡಕ್ಟರ್ ಕೇಳ್ತಾರೆ, ಎಲ್ಲಿಗಪ್ಪ ಟಿಕೆಟು? ಅದು ಯಾವ ಯಾವುದೇ ಯಾವುದೇ ಭಾಷೆ ಮಾತಾಡಿದ್ರು ಅರ್ಥ ಆಗ್ಬಿಡುತ್ತೆ. ಕುಂದಲಹಳ್ಳಿ, ಗೊರಗುಂಟೆಪಾಳ್ಯ, ಎಂಟನೇ ಮೈಲಿ, ಈ ರೀತಿ ಒಂದೇ ಆನ್ಸರ್ ಆ ಕಡೆಯಿಂದ ಬರ್ತಾ ಇತ್ತು ಅಷ್ಟೇ, ಹೆಚ್ಚಿಗೆ ಮಾತನಾಡ್ತಾ ಇರಲಿಲ್ಲ. ಪಕ್ಕಾ ಪ್ರೀ ಪ್ಲ್ಯಾಂಡ್, ವೆಲ್ ಟ್ರೈನ್ಡ್ ಈ ಶಂಕಿತ ಬಾಂಬರ್. ಅಂದರೆ ಮುಂಚಿತವಾಗಿನ ಎಲ್ಲ ಮಾಹಿತಿ ಕಲೆ ಹಾಕಿದ್ದ ಅವನು. ಯಾವ ಬಸ್ ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ, ಎಷ್ಟು ಸ್ಟಾಪ್ ಬರುತ್ತೆ, ಅಲ್ಲಿ ಹೇಗೆ ನಾನು ಟೈಮರ್ನ ಸೆಟ್ ಮಾಡ್ಕೊಳ್ಬೇಕು, ಅದರ ಜೊತೆಗೆ ಬಸ್ ನಂಬರ್ ಎಷ್ಟು, ಎಲ್ಲವನ್ನು ಕೂಡ ಮೊದಲೇ ಮಾಹಿತಿನ ಕಲೆ ಹಾಕಿದ್ದ. ಬಹುಶಃ ಇವಂಗೆ ಯಾರೋ ಸಪೋರ್ಟ್ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಅಂದರೆ ಇವಂಗೆ ಮಾಹಿತಿ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಆ ಮಾಹಿತಿ ಇಲ್ಲದೆ ಇವನು ಈ ರೀತಿಯಾಗಿ ಪ್ಲ್ಯಾಂಡ್ ಮಾಡಿ ಬ್ಲಾಸ್ಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವನು ಬೇರೆ ಕಡೆದವನಾಗಿದ್ದರೆ ಇಲ್ಲಿಗೆ ಬಂದು ಯಾರೋ ಒಬ್ಬರ ಸಹಾಯವನ್ನು ಪಡೆದುಕೊಂಡು ಮಾಡಿರ್ಬೋದು ಅನ್ನುವಂಥ ಅನುಮಾನಗಳಿದ್ದಾವೆ. ನೋಡಿ, B M T C bus ಹತ್ತುವಾಗಲೂ ಕೂಡ, ಹತ್ತಿದ ಮೇಲೂ ಕೂಡ ಸಿ ಸಿ ಕ್ಯಾಮ್ರಾ ನೋಡ್ತಿದ್ದ ಅವನು. ಸಿ ಸಿ ಟಿ ವಿ ಎಲ್ಲೆಲ್ಲಿದೆಯೋ ಅಲ್ಲಿ ನೋಡಿ, ಎಲ್ಲಿ ಕ್ಯಾಪ್ಚರ್ ಆಗೋದಿಲ್ವೋ ಅಲ್ಲಿ ಬಂದು ಕೂತ್ಕೋತಾ ಇದ್ದ. ಮೊದಲು ವೇಷ ಚೇಂಜ್ ಇತ್ತು, ಆಮೇಲೆ ಬದಲಾಯಿತು. ಜೊತೆಗೆ ಬಟ್ಟೆಗಳನ್ನು ಕೂಡ ಹಾಗೆ ಇಟ್ಕೊಂಡ್ ಬಂದಿದ್ದ ಅವನು. ಒಂದು ಹತ್ತು ಜೊತೆ ಬಟ್ಟೆ ಇತ್ತು ನೋಡಿ. ಶರ್ಟು ಮೊದಲು ಟೀ ಶರ್ಟು, ಆಮೇಲೆ ಫುಲ್ ಫುಲ್ ತೋಳಿನ ಶರ್ಟು, ಆಮೇಲೆ ಅಲ್ಲಿ ತುಮಕೂರಿಗೆ ಹೋಗುವಾಗ ಯಾವ ಶರ್ಟ್, ಯಾವ ಕಲರ್ ಶರ್ಟ್ ಹಾಕೊಂಡೋ ಏನು. ಅವನು ಈಗ ಒಂದು ಸಣ್ಣ ಕ್ಲೂ ಅನ್ನು ಕೂಡ ಬಿಡುತ್ತಾ ಇಲ್ಲ. ಅಂದರೆ ಮುಖ ಚೆಹರೆ ಗೊತ್ತಾಗಿದೆ, ರೇಖಾಚಿತ್ರಗಳನ್ನ ಬಿಡುಗಡೆ ಮಾಡಿದ್ದಾರೆ, ಆದರೆ ಎಲ್ಲಿದ್ದಾನೆ ಅನ್ನೋದು ಗೊತ್ತಾಗ್ತಿಲ್ವಲ್ಲ, ಯಾವ ಕಡೆ ಹೋದ ಅಂತೇಳಿ. ಮತ್ತಷ್ಟು ಮಾಹಿತಿ ಕಾರ್ತಿಕ್ ನೀಡ್ತಾರೆ. ಕಾರ್ತಿಕ್, ಈಗ ಈ ಶಂಕಿತ ಬಾಂಬರ್ ಕಿಲಾಡಿ ಖತರ್ನಾಕ್ ಅನ್ನೋದು ಗೊತ್ತಾಗ್ತಾ ಇದೆ ಇವೆಲ್ಲ ಐಡಿಯಾಗಳನ್ನ ನೋಡ್ತಾ ಇದ್ರೆ. ಅಂದ್ರೆ well trained and pre planned, ಯಾರದೋ ಸಹಕಾರದೊಂದಿಗೆನೆ ಮೊದಲು ಬಂದು ಇವನು ಎಲ್ಲ ವಾಚ್ ಮಾಡಿ ಹೋಗಿದ್ದ ಅನ್ನೋದು ಗೊತ್ತಾಗ್ತಿದೆಯಾ ಇವೆಲ್ಲ ನೋಡ್ತಾ ಇದ್ರೆ?
ಖಂಡಿತ ಪ್ರಭು, ಏನು ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು, ಆ ಒಂದು ಶಂಕಿತ ಉಗ್ರನನ್ನ ಪತ್ತೆ ಹಚ್ಚೋದಕ್ಕೆ ಈಗಾಗಲೇ ಪೊಲೀಸರು ಸಾಕಷ್ಟು ತಯಾರಿಗಳನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಬಿ ಎಂ ಟಿ ಸಿ ಬಸ್ಗಳನ್ನ ಆತ ಬಸ್ಗಳಲ್ಲಿ ಸಂಚಾರ ಮಾಡಿದ್ದ ಅನ್ನುವಂತ ಹಿನ್ನೆಲೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಬಸ್ಗಳ ಸಿ ಸಿ ಕ್ಯಾಮೆರಾಗಳನ್ನು ಕೂಡ ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ಆ ವ್ಯಕ್ತಿ ಅಂದ್ರೆ ಎಲ್ಲೂ ಕೂಡ ಸುಳಿವು ಸಿಗಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಆತ ಎಲ್ಲಾ ರೀತಿಯಾಗಿಯೂ ಕೂಡ ತಯಾರಿಯನ್ನ ಮಾಡ್ತಾ ಇದ್ದ. ಬಿ ಎಂ ಟಿ ಸಿ ಬಸ್ಗಳಲ್ಲಿನ ಕ್ಯಾಮ್ರಾದಲ್ಲೂ ಕೂಡ ತಾನು ಸೆರೆ ಸಿಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಯತ್ನಗಳು ನಡೆಸಿದ. ಆದ್ರೂ ಕೂಡ ಬಿ ಎಂ ಟಿ ಸಿಯ ವಜ್ರ ಬಸ್ನಲ್ಲಿ ಆತನ ಮುಖ ಕ್ಯಾಚ್ ಆಗಿರುವಂತದ್ದು ಅಲ್ಲಿರುವಂತಹ ಸಿಸಿ ಕ್ಯಾಮ್ರಾದಲ್ಲಿ. ಅದೇ ಅದನ್ನೇ ಆಧಾರವಾಗಿ ಇಟ್ಟುಕೊಂಡು ಈಗಾಗಲೇ ಪೊಲೀಸರು ಅಂದ್ರೆ ತನಿಖೆಯನ್ನು ಕೂಡ ಮಾಡ್ತಿ ಮಾಡ್ತಿರುವಂತದ್ದು, ಆತನ ಹುಡುಕಾಟದಲ್ಲೂ ಕೂಡ ಇದಾಗಿದ್ದಾರೆ. ಅಂದ್ರೆ ಬಳ್ಳಾರಿ ಇರ್ಬೋದು, ತುಮಕೂರು ಇರ್ಬೋದು, ರಾಜ್ಯದ ಮೂಲೆ ಮೂಲೆ ಮತ್ತೆ ದೇಶದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಈಗಾಗಲೇ ತನಿಖೆಯನ್ನು ಚುರುಕುಗೊಳಿಸಿರುವಂತದ್ದು N I A N I A ಅಧಿಕಾರಿಗಳು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು ಏನಂತಂದ್ರೆ, ಆ ವ್ಯಕ್ತಿ ಒಂದು ಮೂರ್ನಾಲ್ಕು ಬಾರಿ ಶರ್ಟ್ ಅನ್ನು ಕೂಡ ಬದಲಾಯಿಸ್ತಾನೆ. ಜೊತೆ ಜೊತೆಗೆ ಆ ಹೆಚ್ಚಿನ ಬಸ್ಗಳು, ಬಸ್ನ ಒಂದು ಮೂರ್ನಾಲ್ಕು ಬಸ್ ಇರುವಂತಹ ಸಂದರ್ಭದಲ್ಲಿ ಮಾತ್ರ ಆತ ಇಳಿದು ಇನ್ನೊಂದು ಬಸ್ ಅನ್ನ ಚೇಂಜ್ ಮಾಡಿರ್ತಾನೆ. ಅಂದ್ರೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡ್ಕೊಂಡೆ ಆತ ಎಲ್ಲೂ ಕೂಡ ತಾನು ಗೊತ್ತಾಗಬಾರ್ದು ಅನ್ನುವಂತ ಒಂದು ನಿಟ್ಟಿನಲ್ಲಿ ವಾಯುವಜ್ರ ಬಸ್ನ ಪಾಸ್ ಅನ್ನು ಕೂಡ ಪಡೆದಿರ್ ಪಡೆದಿರ್ತಾನೆ. ಒಂದು ದಿನದ ಪಾಸ್ ಅನ್ನು ಕೂಡ ಪಡ್ಕೊಂಡು ಎಲ್ಲೂ ಕೂಡ ಟಿಕೆಟ್ ಅನ್ನು ತೆಗೆದುಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಎಲ್ಲ ರೀತಿಯಲ್ಲೂ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡೇ ಈ ಒಂದು ಕೃತ್ಯವನ್ನು ಎಸಗೋಕೆ ಬಂದಿದ್ದ ಅನ್ನುವಂಥದ್ದು ಕೂಡ ಇಲ್ಲ ದೃಢಪಡ್ತಾ ಇರುವಂತದ್ದು. ಜೊತೆಗೆ ಈಗಾಗಲೇ ಪೊಲೀಸರು ಆ ಒಂದು ಸಂದರ್ಭದಲ್ಲಿ ರಾಮೇಶ್ವರನ ರಾಮೇಶ್ವರ ಕೆಫೆಯ ಮುಂಭಾಗದ ರಸ್ತೆಯಲ್ಲಿ ಸಂಚರಿಸಿದಂತಹ ಬಹುತೇಕ ಇಪ್ಪತ್ತರಿಂದ ಇಪ್ಪತ್ತೈದು ಬಸ್ನ ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಬಸ್ಗಳು ಆ ಒಂದು ಸಂದರ್ಭದಲ್ಲಿ ಓಡಾಡಿದೆ, ಅದೆಲ್ಲವನ್ನೂ ಕೂಡ ಈಗ ಪರಿಶೀಲನೆ ಮಾಡ್ತಾ ಇರುವಂತದ್ದು. ಪ್ರಭು,
ಕಾರ್ತಿಕ್, ಈಗ ಡಿಸೆಂಬರ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರೇಡ್ ಆಗಿತ್ತು. ಬಳ್ಳಾರಿ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಎನ್ ಐ ಅಧಿಕಾರಿಗಳು ದಾಳಿ ಮಾಡಿದ್ರು. ಆ ಆ ಒಂದು ಆರೋಪಿಗಳಿಗೂ ಮತ್ತು ಈತನಿಗೂ ಲಿಂಕ್ ಅನುಮಾನಗಳು ಹೇಗೆ ವ್ಯಕ್ತವಾಯಿತು ಮತ್ತು ಈ ಶಾರಿಕ್ ಬಾ ಏನು ಕುಕ್ಕರ್ ಬ್ಲಾಸ್ಟ್ ಇದೆಯಲ್ಲ, ಅದಕ್ಕೂ ಇದಕ್ಕೂ ಸಾಮ್ಯತೆ ನೋಡೋದಾದ್ರೆ?
ಖಂಡಿತ ಅಂದ್ರೆ ಎನ್ ಐ ಎ ತಂಡ ತನಿಖೆಯನ್ನ ಮಾಡುವಂತ ವಿಧವೇ ಬೇರೆ. ಯಾಕಂತಂದ್ರೆ ಎನ್ ಐ ಎ ಅವರಿಗೆ ಸಾಕಷ್ಟು ಸೋರ್ಸ್ಗಳಿರ್ತವೆ. ಅವರು ಈ ಹಿಂದಿನ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತ ಸಂದರ್ಭದಲ್ಲಿ ಬಳಸಿರುವಂತಹ ವಸ್ತುಗಳಿಗೂ ಬಂದ್ ಅಂದ್ರೆ ಅದೆಲ್ಲದಕ್ಕೂ ಕೂಡ ಸಾಮ್ಯತೆ ಕಂಡುಬಂತ ಇರುವಂತಹ ಹಿನ್ನೆಲೆಯಲ್ಲಿ ಎನ್ ಐ ಎ ಅಧಿಕಾರಿಗಳು ಸಾಮ್ಯತೆ ಅನುಗುಣವಾಗಿ ಅಲ್ಲಿ ಆ ಒಂದು ಆರೋಪಿಗಳನ್ನು ಕೂಡ ಈಗ ವಿಚಾರಣೆಗೊಳಿಸಿ ಒಳಪಡಿಸಿರುವಂತ ಜೊತೆಗೆ ಮಂಗಳೂರಿನ ಕುಕ್ಕರ್ ಬ್ಯಾಮ್ ಬಾಂಬ್ ಬ್ಲಾಸ್ಟ್ ಶಾರೀಕ್ನನ್ನು ಕೂಡ ಈಗಾಗಲೇ ಅವರ ತಂಡದ ತಂಡವನ್ನು ಕೂಡ ಈಗ ಎನ್ ಐ ಎ ಅಧಿಕಾರಿಗಳು ತೀವ್ರವಾಗಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಎನ್ ಐ ಎ ತನಿಖೆಯನ್ನ ಕೈ ಕೈಗೊಂಡ ನಂತರದಲ್ಲಿ ಈ ಹಿಂದಿನ ಭಯೋತ್ಪಾದಕ ಕೃತ್ಯಗಳಿಗೆ ಮತ್ತು ಈ ಒಂದು ರಾಮೇಶ್ವರಂ ಕೆಫೆಯಲ್ಲಿ ನಡೆದಂತಹ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೂ ಸಾಮ್ಯತೆಗಳೇನಾದ್ರು ಇದೆಯಾ, ಅಲ್ಲಿ ಬಳಸಿರುವಂತಹ ವಸ್ತುಗಳು, ಬ್ಲಾಸ್ಟ್ಗೆ ಬಳಸಿರುವಂತಹ ವಸ್ತುಗಳು ಒಂದೇ ರೀತಿಯಾಗಿದೆಯಾ ಅನ್ನುವಂತ ಒಂದು ರೀತಿಯಾಗಿ ಕೂಡ ತನಿಖೆಯನ್ನ ಮಾಡಿದ್ರು. ಹಾಗಾಗಿ ಸಾಮ್ಯತೆಗಳು ಕಂಡು ಬಂದಂತ ಹಿನ್ನೆಲೆಯಲ್ಲಿ ಜೊತೆಗೆ ಟೈಮರ್ ಅನ್ನು ಕೂಡ ಅಳವಡಿಸಿರುವಂತಹ ಹಿನ್ನೆಲೆಯಲ್ಲಿ ಅದೆಲ್ಲದ ಅಂಶಗಳನ್ನ ಒಳಗೊಂಡು ಈ ಹಿಂದಿನ ಆರೋಪಿಗಳೇನಿದ್ದಾರೆ ಅವರನ್ನು ಅವರಿಗೂ ಸಂಬಂಧಪಟ್ಟಂತೆ ಈಗ ತನಿಖೆಯನ್ನು ಚುರುಕುಗೊಳಿಸ ಚುರುಕುಗೊಳಿಸಿರುವಂತದ್ದು. ಅವರೆಲ್ಲರನ್ನೂ ಕೂಡ ಈಗ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಸಾಮ್ಯತೆಗಳು ಕಂಡು ಬರ್ತಾ ಇದ್ದಾವ ಅಥವಾ ಶಂಕಿತ ಉಗ್ರ ಈ ಒಂದು ಬಾಂಬರ್ ಏನಿದ್ದಾರೆ ಅವನಿಗೆ ಇವ್ರಿಗೆ ಸಂಬಂಧಗಳೇನಾದ್ರೂ ಇದೆಯಾ, ಈ ಒಂದು ಇದೇ ತಂಡವೇ ಈ ಒಂದು ಕೃತ್ಯವನ್ನು ಎಸಗಿದ್ಯಾ ಅನ್ನುವಂತ ಒಂದು ನಿಟ್ಟಿನಲ್ಲೂ ಕೂಡ ಈಗ ತನಿಖೆಯನ್ನು ಚುರುಕುಗೊಳಿಸಿರುವಂತದ್ದು.
ಓಕೆ,
ಪ್ರಭು.
Thank you Karthik ತಮ್ಮೆಲ್ಲ ಮಾಹಿತಿಗಾಗಿ.